ನಟ darshan ಪರಪ್ಪನಗರ ಜೈಲಲ್ಲಿದ್ದಾರೆ ಕೊಲೆ ಪ್ರಕರಣದಲ್ಲಿ. ಸೊ ಅವರಿಗೆ ರಾಜಾತಿಥ್ಯ ಸಿಗ್ತಾ ಇದೆ ಮತ್ತು ಅವ್ರ ಕುಟುಂಬದವ್ರಿಗೆ ನೇರವಾಗಿ ಎಂಟ್ರಿ ಇದೆ.
ನಾನು ನೇರವಾಗಿ ಯಾರು ನೋಡಿ, ನನಗೆ ನೇರವಾಗಿ ಎಂಟ್ರಿ ಇಲ್ಲ.
ಪರಪ್ಪನಗರ ಸ್ಟೇಷನ್ನ ಸಿಬ್ಬಂದಿಗಳೇ ಅವ್ರನ್ನ ಕರ್ಕೊಂಡು ಬರ್ತಾರೆ.
ಸರ್ ಅಲ್ಲ ಅಂದ್ರೆ
ಸರ್ ಕೆಲವು ಸರ್ ಇಲ್ಲಿ ಹಿರಿಯ ಅಧಿಕಾರಿಗಳು
ನಾನು
ಸರ್ ಈಗ ಖಾಸ್ ಖಾಸಗಿ
ಏನೇ ಕ್ರಮ ಕೈಗೊಂಡ್ರು ಸರ್
ಒಬ್ಬೊಬ್ರು ಆ
ವಾಹನಗಳಿಗೆ ಅವಕಾಶ ಇಲ್ಲ ಅಂತಿದೆ ಬಟ್ ಅವ್ರ ವಾಹನ ಬರುತ್ತೆ ಸರ್ ಒಳಗಡೆ, ನಮ್ಮಲ್ಲಿ ವಿಜುವಲ್ ಕೂಡ ಇದೆ.
ಅಲ್ಲಲ್ಲ ನೋಡಿ, ಅಲ್ಲ, ವಾಹನ ಬಂದರೂ ಕೂಡ ಒಂದು ಒಂದು ಹಂತಕ್ಕೆ ಅಲ್ವಾ, ಅದರಿಂದ ಒಳಗಡೆ ಬಿಡ್ತಾರ
ನೇರವಾಗಿ ಅವ್ರ ವಾಹನಗಳೇ ಬರ್ತವೆ.
ಸರ್ ಇಲ್ಲ ಗೇಟ್ವರೆಗೂ
ಬಿಟ್ಟಿದ್ದಾರೆ ಸರ್ ಬಿಟ್ಟಿದ್ದಾರೆ ಸರ್
ಒಂದು ಗೇಟ್ವರೆಗೆ ಬರ್ತಾರೆ ಈಗ ಸಿ ಕಾರಣ ಇಷ್ಟೇ, ಜನ ಹೆಚ್ಚು ಜನ ಬಂದು ಅವರ ತೊಂದರೆ ಮಾಡ್ಬೋದು ಅನ್ನೋ ಕಾರಣಕ್ಕಾಗಿ ಅವರು ಈಗ ನೀವು
ಕೂಡ ಜೈಲ್ ಮೇನ್ ಗೇಟ್ವರೆಗೂ ಬರುತ್ತೆ ಸರ್
ಸರ್
ಗೊತ್ತಿದೆ ಸೆಲೆಬ್ರಿಟಿಗಳನ್ನ ಜನ ಎಷ್ಟು ಮುತ್ಕೊಳ್ತಾರೆ ಅಂತ.
ಕೇಳ್ತೇನೆ.
ಒಂದು ಹಂತದವರೆಗೂ ಸೇಫ್ಟಿ ದೃಷ್ಟಿಯಿಂದ, ಸೆಕ್ಯೂರಿಟಿ ದೃಷ್ಟಿಯಿಂದ ಮಾಡಿರ್ಬೋದು.
ಅಂದ್ರೆ ಅದು ಕೆಲವ್ರಿಗೆ ಮಾತ್ರ ಸೀಮಿತ ಆಗಿದೆ ಅಂತ
ಆದರೆ ಪ್ರಯಾರಿಟಿ ಕೊಡೋದಿಲ್ಲ, ಪ್ರಯಾರಿಟಿ ಕೊಡೋದಿಲ್ಲ. ಮತ್ತು ಊಟ ಉಪಚಾರದಲ್ಲೂ ಕೂಡ ಯಾವುದೇ ರೀತಿ ಪ್ರಯಾರಿಟಿನ ಕೊಡೋದಿಲ್ಲ.
ಸರ್ ಸರ್
ಅದು ಅವರಿಗೆ ಬೇರೆಯವರಿಗೆ ಏನು ಊಟ ಕೊಡ್ತಾರೋ ಅವ್ರಿಗೆ ಅದೇ ಊಟ ಕೊಡ್ತಾರೆ. ಬೇರೆಯವರಿಗೆ ಏನು ಆತಿಥ್ಯ ಮಾಡ್ಬೋದು ಅದೇ ಆತಿಥ್ಯನೇ ಮಾಡ್ತಾರೆ ಯಾವ ಕಾರಣಕ್ಕೂ ಕೂಡ ನನಗೆ ಗೊತ್ತಿದೆ, ಭಾಳ ಜನ ಆ, ಏನೋ ಬಿರಿಯಾನಿ ಕೊಟ್ಟರು ಆಮೇಲೆ ಇನ್ನೇನೋ ಕೊಟ್ಟರು ಅಂತೆಲ್ಲ
ಸರ್ ಇರೋ ಕೇಳೋಣ
ಕೇಳಿ ಕೇಳಿ
ಹೇಳಿದರು ಅಂಥದ್ದು ಯಾವುದೂ ಕೂಡ ನಡೆಯೋದಿಲ್ಲ.
ಸರ್, ಕೆಲವೊಂದು ಸುಧಾರಣೆಗಳನ್ನ ತರಬೇಕಂತೇಳಿ ತಾವು ಕ್ರಮ ಕೈಗೊಳ್ತೀನಿ ಅನ್ನೋ ಮಾತನ್ನ ಪದೇ ಪದೇ ಹೇಳ್ತಿದ್ರಿ ಸರ್. ಆದ್ರೆ ಈಗ ಹಿರಿಯ ಅಧಿಕಾರಿಗಳು ಏನೇ ಕ್ರಮ ಕೈಗೊಂಡ್ರು ಕೆಲವು ಕೆಳ ಹಂತದವರು ಇಲ್ಲಿ ಹಲವಾರು ವರ್ಷಗಳಿಂದ ಇದ್ದಾರೆ, ಅವರೇ ಜೈಲಿನ ನಡುವೆ ಅಕ್ರಮಗಳಿಗೆ ಕೈ ಜೋಡಿಸ್ತಾರೆ ಅನ್ನೋದು ಮಾತು ಹಲವಾರು ವರ್ಷಗಳಿಂದ ಇದೆ.
ಅದಕ್ಕೆ ಏನಾಗಿದೆ ಅಂದರೆ ಈಗಾಗಲೇ ನಾವು ಅದೆಲ್ಲ ಗಮನಿಸಿದ್ದೇವೆ. ಕೆಲವು ಈಗ ಮ್, ನಮ್ಮಲ್ಲಿ ರಿಕ್ರೂಟ್ಮೆಂಟ್ ಆಗಬೇಕು ಸಿಬ್ಬಂದಿಯ ಕೊರತೆ.
ಆ ಟ್ರಾನ್ಸ್ಫರ್ ಆದ್ರೂ ಒಂದೇ ವಾರಕ್ಕೆ ವಾಪಸ್ ಇಲ್ಲಿಗೆ ಮಾಡಿಸ್ಕೊಂಡ್ ಬರ್ತಾರೆ ಅಂತ ಸರ್.
ಸಿಬ್ಬಂದಿಯ ಆ ರೀತಿ ಯಾವುದೂ ಆಗಿಲ್ಲ, ನನಗೆ ಗೊತ್ತಿದ್ದಂಗೆ ಯಾವುದೂ ಆಗಿಲ್ಲಪ್ಪ ಹಾಂ
ಇಲ್ಲ ತಾವು ಬರಕ್ ಮುಂಚೆ ಸರ್
ಹತ್ತು ವರ್ಷ ಇಲ್ಲೇ ಇರ್ತಾರೆ ಅನ್ನೋದು
ನಾನು ಯಾವ ಅಲ್ಲಲ್ಲ, ನಾನು ಯಾವುದನ್ನು ಕೂಡ ಟ್ರಾನ್ಸ್ಫರ್ ಮಾಡೋನು ನಾನೇ ರೀ.
ಅವ್ರುಗಳಿಂದನೇ ಜೈಲ್ ವ್ಯವಸ್ಥೆ ಹಾಳಾಗ್ತಿದೆ ಅನ್ನೋದು.
ನಾನು ಯಾವುದನ್ನು ಕೂಡ ಒಂದೇ ಒಂದು ನಿದರ್ಶನ ತೋರಿಸಿ, ಈಗ ಇವತ್ತು ಟ್ರಾನ್ಸ್ಫರ್ ಆಯಿತು ಅಲ್ಲಿ ಹೋದ ಮತ್ತೆ ಒಂದು ವಾರದಲ್ಲಿ ವಾಪಸ್ ಬಂದ ಅನ್ನೋದು ಒಂದು ನಿದರ್ಶನ ತೋರಿಸಿದ್ರೆ ನಾನು ಉತ್ತರ ಕೊಡ್ತೇನೆ ಸಾಧ್ಯ ಇಲ್ಲ
ಇಲ್ಲ, ತಾವು ಬರಕ್ ಮುಂಚೆನೆ ಮಾಡಿಸ್ಕೊಂಡ್ಬಿಟ್ಟಿದ್ರು ಸರ್.
ಅಲ್ಲ ಸರ್ ಇಷ್ಟು ವರ್ಷ ಯ- ಹತ್ತತ್ತು ವರ್ಷ ಹದಿನೈದು ವರ್ಷ ಇಲ್ಲೇ ಇರ್ತಾರೆ ಅಂತ ಆರೋಪ ಇದೆ.
it is not possible. ಇಲ್ಲ ಇಲ್ಲ ಅದಕ್ಕೆ ಕಾರಣ ಇದೆ. ಅದಕ್ಕೆ ನಾವೊಂದು ನಿಯಮಗಳನ್ನು ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಐದು ವರ್ಷ ಆರು ಆದವರು ಹತ್ತು ವರ್ಷ ಆದವ್ರನ್ನ ಬದಲಾಯಿಸ್ತಕ್ಕಂಥ ಕೆಲವು
ಬೇರೆ
ಬೇರೆ ಅಲ್ಲ
ನಿಯಮಗಳನ್ನು ಬದಲಾವಣೆ ಮಾಡಬೇಕು, ಅದನ್ನು ಮಾಡ್ತಾ ಇದ್ದೇವೆ.
ಸರ್, ಇಲ್ಲಿ ಮಾಧ್ಯಮದವರಿಗೆ ಒಂದು ಚೆಕ್ ಪೋಸ್ಟ್ ಅಂತ ಮಾಡಿದ್ದಾರೆ, ಅಲ್ಲಿ ಯಾವುದೇ ಅಂತ ಒಂದು ವ್ಯವಸ್ಥೆ ಇಲ್ಲ. ಈ ಸೆಕ್ಯೂರಿಟಿನ ಹಂತವಾಗಿ ಅಲ್ಲಿ ಇದು ಮಾಡ್ಕೊಡ್ತಾರೆ. ಕೇಳಿದ್ರೆ ನಿಮ್ ಜಿಲ್ಲೆ ಅಂತ ಹೇಳ್ತಾರೆ ಯಾಕೆ ಈ ಮಟ್ಟಕ್ಕೆ ನಮ್ಮನ್ನ ಇದು ಮಾಡ್ತಿದ್ದಾರೆ?
ಅಂದ್ರೆ ಇಲ್ಲಿ ನಡೆಯುವಂತ ಅಕ್ರಮಗಳನ್ನ ಮರೆಮಾಚ್ಲಿಕ್ಕೆ ಅಲ್ಲಿ ಏನಾದ್ರು.
ಎಲ್ಲ ಮಾಧ್ಯಮದವ್ರನ್ನ ಒಳಗಡೆ ಬಿಡೋದಿಲ್ಲ.
ಸರ್, ಒಳಗಡೆ ಅಲ್ಲ ಸರ್ ಒಳ- ಒಳಗಡೆ ಅಲ್ಲ ಸರ್, ಚೆಕ್ ಪೋಸ್ಟ್ ಇಂದ ಆಚೆ ಹಾಕಿದ್ದಾರೆ ಸರ್.
ಒಂದು ನಿಮಿಷ ಕೇಳಿ ಕೇಳಿ ಎಲ್ಲೂ ಕೂಡ ಮಾಧ್ಯಮದವ್ರನ್ನ ಒಳಗಡೆ ಬಿಡೋದಿಲ್ಲ. ಆದರೆ ನಾವು ಒಂದು ಹಂತದವರೆಗೂ ಮಾಧ್ಯಮದವ್ರನ್ನ ಬಿಡ್ಬೋದು ಅಂತೇಳಿ ನಾವೆಲ್ಲ ಒಂದು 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 ತೀರ್ಮಾನವನ್ನ ತಗೊಂಡಿದ್ದೇವೆ.
ಸರ್, ಇಲ್ಲಿ ಒಳಗಡೆ ಅಲ್ಲ, ಇಲ್ಲಿ ಒಳಗಡೆ ಅಲ್ಲ ಸರ್.
ಅದಕ್ಕೆ ನಿಮ್ಮ ಸಹಕಾರ ಕೂಡ ಬೇಕಾಗುತ್ತೆ.
ಅಲ್ಲ ಸರ್, ಈಗ
ಸರ್.
ಯಾಕೆ ಹಂಗೆ ಮಾಡ್ತಾರೆ ಅನ್ನೋದು ಕೂಡ ನಿಮ್ಗೆ ಗೊತ್ತಿದೆ ಹಾ
ಸರ್ ಜೈಲ್ ಒಳಗಡೆ ಅಲ್ಲ ಸರ್ ಜೈಲ್ ಗೇಟ್ ಇಂದ ಅರ್ಧ ಕಿಲೋಮೀಟರ್ ದೂರದಲ್ಲಿ ನಮ್ಮನ್ನು ಇಟ್ಟಿದ್ದಾರೆ ಸರ್. ಅಂದ್ರೆ ಇದು ಕೋವಿಡ್ಗಿಂತ ಮುಂಚೆ ಆಗಿದ್ದು ಒಂದು ತೀರ್ಮಾನ ಸರ್, ಸುರಕ್ಷತೆಯಿಂದ ಅಂತ ಮಾಡಿದ್ರು ಅದ ಸರ್.
ಈಗ ಬದಲಾಯಿಸ್ಬೇಕು
ಅಂದ್ರೆ ಗೇಟು ಅಂದ್ರೆ ನಾವು ಇಲ್ಲಿ ಮುಖ್ಯ ದ್ವಾರದವರೆಗೂ ಮೊದಲಿಂದ ಬರ್ತಿದ್ವಿ ಸರ್. ಅಂದ್ರೆ ಅಲ್ಲೇನು ತೊಂದರೆ ಕೊಡಲ್ಲ ನಾವು ಯಾವಾಗಲೂ.
ಅದನ್ನ ಮಾ- ಮಾ- ಮಾಡೋಣ ಅದು ಮುಂದಿನ ದಿನದಲ್ಲಿ
thank you sir
sir.
ಮಾಡೋಣ
Sir fifty four percent deficiency ಇದೆ ಅಂತ ಹೇಳ್ತಾರೆ ಇಲ್ಲಿ ನಿಮ್ಮ ಸ್ಟಾಫ್ ಸಿಬ್ಬಂದಿ.
ಸಿಬ್ಬಂದಿ ಅದನ್ನೀಗ ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಕ್ಲಿಯರೆನ್ಸ್ ತಗೊಳ್ತೀವಿ ಎಫ್ ಡಿಗೆ ಹೋಗಿದೆ ಎಫ್ ಡಿ ಕ್ಲಿಯರ್ ಆದ ತಕ್ಷಣ ರೆಕ್ರೂಟ್ಮೆಂಟ್ ಮಾಡ್ತೀವಿ.
thank you sir.